ಗದಗ ಜಿಲ್ಲಾ ಮಟ್ಟದ ಕೆಡಿಪಿಗೆ ಅಧಿಕಾರೇತರ ಸದಸ್ಯರ ನೇಮಕ. ಗದಗ ಜಿಲ್ಲಾ ಮಟ್ಟದ ತ್ರೈಮಾಸಿಕ ಪರಿಶೀಲನಾ ಸಮಿತಿಗೆ ಅಧಿಕಾರೇತರ ಸದಸ್ಯರ ನೇಮಕಗೊಳಿಸಿ ಸರ್ಕಾರ ಆದೇಶ ಹೊರಡಿಸಿದೆ. D R Patil, S N Ballari, Prabhu V Meti, S D Makkandar ಹಾಗೂ ಶಾರದಾ ಹಿರೇಗೌಡ್ರ ಅವರನ್ನ ಗದಗ ಜಿಲ್ಲಾ ಮಟ್ಟದ ತ್ರೈಮಾಸಿಕ ಕೆಡಿಪಿ ಸಮಿತಿಗೆ ಕೂಡಲೇ ಜಾರಿಗೆ ಬರುವಂತೆ ಹಾಗೂ ಮುಂದಿನ ಆದೇಶದವರೆಗೆ ಅಧಿಕಾರೇತರ ಸದಸ್ಯರನ್ನಾಗಿ ನಾಮ ನಿರ್ದೇಶನಗೊಳಿಸಿ ಆದೇಶಿಸಿದೆ. ಈ ಆದೇಶವನ್ನು ರಾಜ್ಯಪಾಲರ ಆಜ್ಞಾನುಸಾರ ಮತ್ತು ಅವರ ಹೆಸರಿನಲ್ಲಿ ಯೋಜನೆ ಕಾರ್ಯಕ್ರಮ ಸಂಯೋಜನೆ ಮತ್ತು ಸಾಂಖ್ಯಿಕ ಇಲಾಖೆಯ ಸರ್ಕಾರದ ಅಧೀನ ಕಾರ್ಯದರ್ಶಿ ಮಲ್ಲಿನಾಥ್ ಅವರು ಆದೇಶವನ್ನು ಹೊರಡಿಸಿದ್ದಾರೆ. ಈ ಸಮಯದಲ್ಲಿ ನಮ್ಮ Rashtra Kranti News ಚಾನೆಲ್ ಜೊತೆಗೆ ಕೆಡಿಪಿ ಸದಸ್ಯರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ವರದಿ ಸಂಪಾದಕರು ಅಂದಪ್ಪ ಎಂ.
ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬರು, ಕಾನೂನು, ಸಂಸದೀಯ, ಶಾಸನ ರಚನಾ, ಮಾನವ ಹಕ್ಕುಗಳು ಹಾಗೂ ಪ್ರವಾಸೋದ್ಯಮ ಸಚಿವರು, ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬ್ರವರು ನನ್ನನ್ನು ಗದಗ ಜಿಲ್ಲಾ ಮಟ್ಟದ ಕೆ ಡಿ ಪಿ ಸಭೆಯ ನಾಮ ನಿರ್ದೇಶನ ಸದಸ್ಯರನ್ನಾಗಿ ನನಗೆ ಆಯ್ಕೆ ಮಾಡಿದ್ದಕ್ಕಾಗಿ ನಿಜವಾಗಲೂ ನನಗೆ ಭಾಳಷ್ಟು ಖುಷಿ ತಂದದ, ಸಂತೋಷ ತಂದದ. ನಾನು ಮತ್ತೆ ಈ ಸಾರ್ವಜನಿಕ ಬದುಕಿನೊಳಗೆ ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡಲಿಕ್ಕೆ, ಸೇವೆ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರಿಗೆ ನಾನು ಎಷ್ಟು ಅಭಿನಂದನೆ ಸಲ್ಲಿಸಿದ್ರು ಕೂಡ ಕಡಿಮೆ ಅಂತಕ್ಕಂಥ ಮಾತನ್ನು ಹೇಳೋದ್ರೊಂದಿಗೆ, ಶೋಷಿತ ಸಮಾಜದಿಂದ ಬಂದಿರತಕ್ಕಂಥ ನನ್ನನ್ನು ಗುರುತಿಸಿ ಸಾಹೇಬರು ಆಯ್ಕೆ ಮಾಡಿದ್ದಕ್ಕಾಗಿ ಮತ್ತೊಮ್ಮೆ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ನಮ್ಮ ರಾಜ್ಯ ನಾಯಕರಾದಂಥ ಸನ್ಮಾನ್ಯ ಎಸ್ ಎನ್ ಬಳ್ಳಾರಿ ಸರ್ನ ಕೆ ಡಿ ಪಿ ಸಭೆ ಸಭೆಗೆ ನಾಮಿನೇಷನ್ ಸದಸ್ಯರನ್ನಾಗಿ ಆಯ್ಕೆ ಮಾಡಿದ್ದಕ್ಕೆ ಮೊದಲಿಗೆ ನಮ್ಮ ಜಿಲ್ಲೆಯ ಪರವಾಗಿ ಮತ್ತು ರಾಜ್ಯದ ಶೋಷಿತ ಜನಾಂಗದ ಪರವಾಗಿ ಮಾನ್ಯ ಸಾಹೇಬರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೀವಿ. ಯಾಕಂತಂದರೆ ನಮ್ಮ ಸರ್ ಒಂದು ಶೋಷಿತ ಗದಗ ಜಿಲ್ಲೆ ಅಂತಲ್ಲ, ರಾಜ್ಯದಲ್ಲಿ ಶೋಷಿತರ ಆ, ಆ ಧ್ವನಿಯನ್ನು ಎತ್ತಿ ಆ ಸಮಸ್ಯೆಗಳನ್ನು ಮುಟ್ಟಿಸಿ ಸರ್ ಒಂದು ಸೇವೆಯನ್ನು ಆ, ಪರಿಗಣಿಸಿ ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಕೆ ಡಿ ಪಿ ಸಭೆಗೆ ಅವ್ರನ್ನ ಆಯ್ಕೆ ಮಾಡಿದ್ದಕ್ಕೆ ನಮ್ಮ ಗದಗ ಜಿಲ್ಲೆಯ ಪರವಾಗಿ ಹಾಗೂ ಸಮಸ್ತ ಆ, ನಮ್ಮ ಕರ್ನಾಟಕ ರಾಜ್ಯದ ಶೋಷಿತ ಜನಾಂಗದ ಪರವಾಗಿ ಸನ್ಮಾನ್ಯ ಎಚ್ ಪಾಟೀಲ್ ಸಾಹೇಬರಿಗೆ ತುಂಬ ಅಭಿನಂದನೆಗಳನ್ನು ಈ ಒಂದು ಮಾಧ್ಯಮ ಮುಖಾಂತರ ಸಲ್ಲಿಸ್ತೀವಿ. ಜೈ ಹಿಂದ್, ಜೈ ಭೀಮ್.
ತಮ್ಮ ಹೆಸರು?
ರಮೇಶ್ ಮ್ಯಾಗೇರಿ.